ತುಳುನಾಡಿನ ಭವ್ಯ ಪರಂಪರೆ ಈ ಭೂತಾರಾಧನೆ. ಇತ್ತೀಚೆಗೆ ದೈವಾರಾಧನೆ ಅಂತಲೂ ಸಹ ಇದನ್ನು ಕರೀತಾರೆ. ಭೂತಾರಾಧನೆ ಪರಂಪರೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಈ ತುಳುನಾಡಿನಲ್ಲಿ ನಾವು ಕಾಣ್ತೇವೆ. ಇದಕ್ಕೆ ಮೂಲ ಈ ನೆಲೆ ಬೀಡು ಈ ಬಾರ್ಕೂರು. ಕ್ರಿಸ್ತಶಕ ಎಪ್ಪತ್ತಾರನೇ ಇಸ್ವಿನಲ್ಲಿ ಭೂತಾಳ ಪಾಂಡ್ಯನ, ಅಂದರೆ ಚಕ್ರಾಧಿಪತಿ ಯಾರದು ಜಯವರ್ಮ, ಅವನ ಹೆಸರೇ ಭೂತಾಳ ಪಾಂಡ್ಯ. ಈ ಅಳುಪರ ದೊರೆ ಸುಮಾರು ಸಾವಿರದ ನಾನೂರ ಎಪ್ಪತ್ತು ವರ್ಷಗಳ ಕಾಲ ಈ ತುಳುನಾಡನ್ನು ಆಳಿದ್ರು. ಎರಡು ಭಾಗವನ್ನು ಮಾಡಿಕೊಂಡ್ರು. ಬಾರ್ಕೂರು ಮತ್ತು ಮಂಗಳೂರಿನ ರಾಜಧಾನಿ ಮಾಡಿಕೊಂಡ್ರು ಕಡೆ ಕಡೆಗೆ. ಮೊದಲಿದ್ದದ್ದು ಕೇವಲ ಒಂದೇ ರಾಜಧಾನಿ, ಅದು ಬಾರ್ಕೂರಾಗಿತ್ತು. ದೈವಗಳ ಪರಂಪರೆ ಪ್ರಾರಂಭವಾಗಿರ್ತಕ್ಕಂಥ ಈ ದೈವಗಳ ತವರೂರು ಅಂದರೆ ಭೂತಗಳು ಅಂತ ನಂಬತಕ್ಕಂಥದ್ದು, ಅಂದರೆ ಪಂಚಮಹಾಭೂತ ಶಕ್ತಿಯನ್ನು ದೈವಶಕ್ತಿಯನ್ನಾಗಿ ಕರ್ಕೊಂಡಂಥ ಈ ತುಳುಗ ತುಳುನಾಡಿನ ತವಳವರು ಭೂತಾರಾಧನೆಯನ್ನು ಇಲ್ಲಿ ಆರಾಧನೆ ಮಾಡ್ಕೊಂಡು ಬರ್ತಾರೆ. ಪ್ರತಿ ಒಂದು ಮನೆಗೂ ಸಹ ದೈವಗಳು ಅಂತೀವಿ. ಅಂದರೆ ಅಳಿಯಕಟ್ಟನ ಪರಂಪರೆಯನ್ನು ಜಾರಿ ಮಾಡಿರ್ತಕ್ಕಂತಹ ದೊರೆ ಈ ಭೂತಾಳ ಪಾಂಡ್ಯ. ಅಳುಪರು, ಆಳ್ವರು ಅಂತಲೂ ಸಹ ಕರೀತಾರೆ. ಇಂತಹ ಅರಸು ಮನೆತನದಲ್ಲಿದ್ದಂಥ ಎಲ್ಲ ಪ್ರಜೆಗಳಲ್ಲೂ ಸಹ ದೈವಗಳನ್ನು ನಂಬ್ಕೊಂಡು ಬಂದಿರತಕ್ಕಂಥ ಪರಂಪರೆ ಎಲ್ಲ ಜಾತಿಯವರಲ್ಲೂ ಸಹ ಇಲ್ಲಿದೆ. ಆಶ್ಚರ್ಯ ಅಂದರೆ ಕೆಲವೊಂದು ಮನೆಗಳಲ್ಲಿ ಬೇರೆ ಧರ್ಮೀಯರು ಸಹ ಈ ದೈವಗಳನ್ನು ನಂಬುವಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ಪರಂಪರೆ ಹೇಗೆ ಅಂತಂದ್ರೆ, ತಾಯಿ ಮನೆಯಿಂದ ಬಂದಿರತಕ್ಕಂಥ ದೈವಗಳನ್ನು ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಹೀಗೆ ನಡ್ಕೊಂಡು ಬರಲೇಬೇಕು. ಈ ತುಳುನಾಡಿನ ತವಳವರಲ್ಲಿ ಯಾರಾದರೂ ಸತ್ತರೆ ಅದು ದೈವದ ಕಾಲಡಿಯೇ ಅವರ ಆತ್ಮವನ್ನು ಬಿಡಬೇಕು ಅನ್ನುವಂತಹ ಒಂದು ಕ್ರಮ ಇದೆ. ಇಂತಹ ಒಂದು ಕ್ರಮದಲ್ಲಿ ನಡ್ಕೊಂಡು ಬಂದಿರತಕ್ಕಂತಹ ಈ ತುಳುನಾಡಿನಲ್ಲಿ ಇತ್ತೀಚಿನ ಆಧುನಿಕತೆಗೆ ಬದಲಾಗ್ತಾ ಬದಲಾಗ್ತಾ ಕೆಲವರು ಮೈಗ್ರೇಟ್ ಆಗ್ತಿದ್ದಾರೆ, ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ಬೇರೆ ದೇಶಗಳಿಗೆ ಹೋಗ್ತಾರೆ, ಯಾವ್ದ್ಯಾವುದೋ ಊರುಗಳಿಗೆ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಈ ಜಾಗವನ್ನು ಏನು ಮಾಡೋದು? ಯಾರಿಗೋ ಮಾರಬೇಕು. ಮಾರುವಾಗ ಇವ್ರ ಜಾಗ ತಗೊಳ್ತಾರೆಯೇ ವಿನಃ ಇವರ ದೈವಗಳನ್ನು ಯಾರೂ ತಗೊಳ್ಳೋದಿಲ್ಲ. ಅಂಥ ಸಂದರ್ಭದಲ್ಲಿ ದೈವಗಳನ್ನು ಏನು ಮಾಡಬೇಕು? ಅಲ್ಲೇ ಒಂದು ಯಾವುದೋ ಒಂದು ಗುಡಿ ಮಾಡಿ ಕಟ್ತೇವೆ ಅಂತಂದ್ರೆ ಕಟ್ಬಿಡ್ಬೋದು, ಆದರೆ ಅದನ್ನು ನಡ್ಸ್ಕೊಂಡು ಹೋಗೋರು ಯಾರು? ಪ್ರತಿಯೊಂದನ್ನು ಯೋಚನೆ ಮಾಡಬೇಕಂತ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಬಂದಿದೆ. ಹಾಗಂತೇಳಿ ಅವರ ಪರಂಪರೆಯಿಂದ ಬಂದಿರತಕ್ಕಂಥ ಈ ದೈವಗಳ ಈ ಪೂಜಾ ಪದ್ಧತಿ ನಿಂತು ಹೋಗಬಾರ್ದು. ಆದ್ರಿಂದ ಯಾರಿಗೆ ಅನಿವಾರ್ಯತೆ ಇದೆ, ಕೆಲವೊಂದು ಮನೆಗಳಲ್ಲಿ ಅಜ್ಜ ಅಜ್ಜಿ ಅಷ್ಟೇ ಇದ್ದಾರೆ, ಮುಂದೆ ಬಂದು ಮಾಡುವಂಥವರಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ದೊಡ್ಡ ಮನೆತನದವರು ಅದೆಲ್ಲ ಭಾಗಗಳಾಗಿ ಭಾಗಗಳಾಗಿ ಎಲ್ಲೋ ಒಂದು ಮೂಲ ಮನೆಯಲ್ಲಿ ಒಂದಿರ್ತದೆ. ಅವರಿಗೆ ಅವರಿಗೆ ಸೇರುವಂಥ ಒಂದು ಸಮನ್ವಯತೆ ಇಲ್ಲದೆ ಇದ್ದಾಗ, ಅವರಿಗೆ ಬೇಕಾದಂಥ ದೈವಗಳಿಗೆ ಬೇಕಾದಂಥ ಪೂಜೆ ಮಾಡುವಂಥ ಪದ್ಧತಿ ಇಲ್ಲದೆ ಇದ್ದಾಗ ಅಂತಹ ಸಂದರ್ಭದಲ್ಲಿ ಆ ದೈವಗಳು ಯಾವುದು ಅಂತ ಅವ್ರಿಗೆ ಗೊತ್ತಿದ್ರೆ, ಅಥವಾ ಸೇಲ್ ಮಾಡುವಂಥ ಜಾಗದಲ್ಲಿ ದೈವಗಳನ್ನು ಬದಲಾಯಿಸಬೇಕು ಅಂತಿದ್ದಾಗ, ಅಥವಾ ಅವರು ಇಡೀ ಕುಟುಂಬವೇ ಈ ತುಳುನಾಡನ್ನ ಬಿಟ್ಟು ಹೋಗಬೇಕು ಅಂತಿದ್ದಾಗ, ಅಥವಾ ಮೈಗ್ರೇಟ್ ಆಗಿದ್ದಾಗ ಅಂಥವರಿಗೆ ಈ ದೈವಗಳನ್ನು ಏನು ಮಾಡಬೇಕು ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ. ಇನ್ನೊಂದು, ಈಗಾಗಲೇ ಬೆಂಗಳೂರು ಮತ್ತು ಘಟ್ಟ ಮತ್ತು ಬೇರೆ ರಾಜ್ಯಗಳಿಗೆ ಬೇರೆ ದೇಶಗಳಿಗೆ ಹೋದಂಥ ವ್ಯಕ್ತಿಗಳು ಸತ್ತಾಗ ಅವರ ತಂದೆ ತಾಯಿಯ ಅಜ್ಜ ಅಜ್ಜಿಯ ಆತ್ಮವನ್ನು ಯಾವ ದೈವಗಳಲ್ಲಿ ಬಿಡಬೇಕು, ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ಅಂತಾದಾಗ ಹೇಗೆ? ಅಂಥವರಿಗೆ ಈ ಸಂಸ್ಥಾನ ಯಾವತ್ತಿಗೂ ಸಹ ತೆರೆದ ಬಾಗಿಲಾಗಿ ಇರಬೇಕು ಅನ್ನೋ ಕಾರಣಕ್ಕೆ ಈ ಸಂಸ್ಥಾನದಲ್ಲಿ ಪ್ರತಿಯೊಬ್ಬರಿಗೂ ಜಾತ್ಯತೀತವಾಗಿ ಅವರ ದೈವಗಳನ್ನು ನಂಬಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇಲ್ಲಿ ಪ್ರತಿಯೊಬ್ಬರು ಸಹ ಅನಿವಾರ್ಯತೆಗೆ ಅವರ ದೈವಗಳನ್ನು ಬೇರೆ ಕಡೆ ಪ್ರತಿಷ್ಠೆ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಸ್ಥಳಾವಕಾಶವನ್ನು ಸಹ ಮಾಡಿಕೊಟ್ಟಿದ್ದೇವೆ. ಯಾಕೆಂದರೆ ದೈವಗಳ ತವರು ಭೂಮಿ ಆದ್ರಿಂದ, ದೈವಗಳ ಮೂಲ ನೆಲೆಬೀಡಾದ್ರಿಂದ, ದೈವಗಳ ಮೂಲ ದೈವಗಳೇ ಇಲ್ಲಿ ಇದ್ದದ್ರಿಂದ ಆ ದೈವಗಳಲ್ಲಿ ಇವರ ಮನೆಯ ದೈವವನ್ನು ಲೀನ ಮಾಡಬೇಕು. ಅದರೊಳಗೆ ಮೂಢನಂಬಿಕೆಗಳಿರಬಾರ್ದು, ವೈಚಾರಿಕತೆಯಲ್ಲಿ ಇರಬೇಕು. ಯಾಕೆಂತಂದ್ರೆ ಕಾಶಿಯ ವಿಶ್ವನಾಥನೂ ಒಂದೇ, ಅಮರನಾಥನೂ ಒಂದೇ, ಹಾಗೆ ಕುಂದಾಪುರದ ಕುಂದೇಶ್ವರನೂ ಒಂದೇ, ಮುರುಡೇಶ್ವರದ ಮುರುಡೇಶ್ವರನೂ ಒಂದೇ, ಗೋಕರ್ಣನಾಥನೂ ಸಹ ಒಂದೇ, ಶಿವ ಶಿವನೇ. ಅದೇ ಥರದಲ್ಲಿ ಪಂಜುರ್ಲಿ ಅಂತಂದ್ರೆ ಎಲ್ಲ ಪಂಜುರ್ಲಿಯೂ ಒಂದೇ, ಅದಕ್ಕೇನು ಆಧಾರ್ ಕಾರ್ಡ್ ಇಲ್ಲ, ವೋಟರ್ I D ಇಲ್ಲ. ಆ ಪಂಜುರ್ಲಿಯನ್ನ ನಿಮ್ಮಲ್ಲಿ ಮಾ ಪೂಜೆ ಮಾಡ್ಲಿಕ್ಕೆ ಆಗಲಿಲ್ಲ, ಬಹಳ ಕಷ್ಟ ಆಗ್ತಿದೆ ಅನ್ನುವಾಗ ಅದನ್ನ ತಂದು ಇಲ್ಲಿ ಲೀನ ಮಾಡಿ. ಇದು ಯಾವುದೇ ಒಬ್ಬರು ಸ್ವಾಮಿಗಳಿಗೆ ಸಂಬಂಧಪಟ್ಟಿದ್ದಲ್ಲ ಅಥವಾ ಯಾವುದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇಲ್ಲಿ ನಡೆಸ್ತಕ್ಕಂಥ ಆಡಳಿತ ಒಂದು ಆ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ರೆ ದೇವರು ಮತ್ತೆ ಪೂಜಾ ಪದ್ಧತಿ ಎಲ್ಲ ಸಮುದಾಯಕ್ಕೆ. ಈ ಬಾರ್ಕೂರು ಸಂಸ್ಥಾನದಲ್ಲಿ ಓ ಕೇವಲ ಬಂಟರ ದೈವಗಳನ್ನು ಮಾತ್ರ ಇಡಬೇಕೇನೋ ಅನ್ನುವಂಥದ್ದು, ಗುತ್ತಿನ ಮನೆ ಚಾವಡಿ ದೈವಗಳನ್ನು ಮಾತ್ರ ತರಬೇಕೇನೋ ಅನ್ನುವಂಥದ್ದು, ಅಥವಾ ಬೇರೆ ಯಾವುದೋ ದೈವಗಳನ್ನು ಸ್ವಾಮಿಗಳು ಹೊತ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು, ಇವೆಲ್ಲ ತಪ್ಪು ಭಾವನೆಗಳು. ಈ ಥರದ್ದೆಲ್ಲ ಏನೂ ಅಂಥದ್ದು ಇಲ್ಲ. ಆಮೇಲೆ ನಮಗೆ ಯಾರ ಮನೆ ದೈವಗಳು ಬೇಕು ಅನ್ನುವಂಥ ಅಪೇಕ್ಷೆಯೂ ನಮಗಿಲ್ಲ. ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಟ್ಟಿದ್ದ ಮಾಡಿಡಲಾಗಿದೆ, ದೈವ ಸಂಸತ್ತು. ಯಾರಿಗೆ ಅನಿವಾರ್ಯತೆ ಇದೆ ಅವರ ದೈವಗಳನ್ನು ಇಲ್ಲಿ ನೆಲೆಗೊಳಿಸ್ಬೋದು. ಅವರಿಗೆ ಸಮಯವಿದ್ದಾಗ, ಅವರಿಗೆ ಪುರ್ಸೊತ್ತಿದ್ದಾಗ ಅವರು ಮಕ್ಕಳು ಮೊಮ್ಮಕ್ಕಳು ಬಂದು ವರ್ಷಕ್ಕೊಮ್ಮೆ ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೋದಾದಂಥ ಪದ್ಧತಿಯನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ನಿಮಗೆ ಕೊಡ್ತೇವೆ. ಇಲ್ಲಿ ನಮ್ಮ ಜೊತೆಯಲ್ಲಿ ಉಡುಪಿಯ ಮುಖ್ಯ ಪ್ರಾಣರಾವ್ ಅಂತೇಳಿ ಅವರು ಬಂದಿದ್ದಾರೆ. ಅವರ ಕುಟುಂಬ ಎಲ್ಲವೂ ಎಲ್ಲರೂ ಸಹ ಇಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ.
ಅವರಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ, ಅವರಿಗೆ ಇಷ್ಟು ಪ್ರಾಯ ಆಗಿದೆ, ಇಷ್ಟು ವರ್ಷ ಈ ಉಡುಪಿ ಭಾಗದಲ್ಲಿ ಜೀವನವನ್ನು ಮಾಡಿದ್ದಾರೆ, ದೈವಗಳನ್ನು ನಂಬ್ಕೊಂಡು ಬಂದಿದ್ದಾರೆ, ದೈವ ಪರಂಪರೆಗೆ ಒಗ್ಗಿಕೊಂಡಂಥವರು. ಇಷ್ಟು ವರ್ಷದ ನಂತರ ದೈವಗಳನ್ನು ಪೂಜೆ ಮಾಡುವಂಥದ್ದು ಅನಿವಾರ್ಯತೆಯಲ್ಲಿ ನಮ್ಗೆ ಆಗ್ತಾ ಇಲ್ಲ. ಆದ್ದರಿಂದ ಬಾರ್ಕೂರು ಸಂಸ್ಥಾನದಲ್ಲಿ ತಂದು ಪ್ರತಿಷ್ಠೆ ಮಾಡಿ ವರ್ಷಕ್ಕೊಮ್ಮೆ ಇಲ್ಲಿ ಬಂದು ನಾವು ಕೈ ಮುಗಿತಾ ಇದ್ದೇವೆ ಅಂತ ಹೇಳಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಸ್ಥಾಪನೆ ಆದ ಮೇಲೆ ಇವತ್ತು ಅವರಿಗೆ ಬಹಳ ಸಂತೋಷದಲ್ಲಿ ಅವರ ಕುಟುಂಬ ಇದೆ, ನೆಮ್ಮದಿನಲ್ಲಿದ್ದಾರೆ. ಅವರ ಬಾಯಿನಲ್ಲೇ ಅವರ ಈ ಅನುಭವವನ್ನು ಕೇಳೋಣ ಅಂತ.
ನಮ್ಮ ಪೂರ್ವಜರ ಮನೆ ಉಡುಪಿಯಲ್ಲಿ ಕಟ್ಪ ಕಟ್ಪಾಡಿಯ ಮಟ್ಟು ಗ್ರಾಮದಲ್ಲಿತ್ತು. ಅಲ್ಲಿ ಆ ಕೊನೆಗೆ ಅಲ್ಲಿ ಬೇಸಾಯ ಮಾಡಲಿಕ್ಕೆ ಯಾರೂ ಇಲ್ಲ. ನಮ್ಮ ಮನೆಯವರೆಲ್ಲ ಒಬ್ಬೊಬ್ಬರು ತೀರಿ ಹೋದರು, ಯಾರೂ ಇಲ್ಲ. ಅದೊಂದು ಮೂರ್ನಾಲ್ಕು ವರ್ಷ ಆ ಮನೆ ಬಾಗಿಲು ಹಾಕಿತ್ತು. ಆಮೇಲೆ ಏನಾಯಿತು, ಅದನ್ನು ಸೇಲ್ ಮಾಡುವಂತ ಹೋಗುವಾಗ ಅದು ಕಳ್ಳರು ಬಂದು ಅದರಲ್ಲಿದ್ದ ಕೆಲವು ಸಾಮಾನು ದೋಚ್ಕೊಂಡು ಹೋದರು. ಅದರಲ್ಲಿ ನಮ್ಮ ಮನೆಯ ಭೂತದ ಮನೆ ಇತ್ತು ಮೂರು, ಆ ಮನೆ ಸಹ ಇಲ್ಲ, ಅದು ಅದು ಹೊಡ್ಕೊಂಡು ಹೋದರು. ಕಡೆಗೆ ಏನೂ ಇಲ್ಲ, ಏನು ಮಾಡೋದು, ಆ ಮನೆ ಮಾರಿದ್ರು. ಆ ಮನೆ ಮಾರಿ ಅದಕ್ಕೊಂದು ವ್ಯವಸ್ಥೆ ಕಳಿಸ್ಬೇಕು ಅಂತ ಅಲ್ಲಿ ನಮ್ಮ ಜ್ಯೋತಿಷಿಗಳು ಹೇಳಿದರು. ಅದಕ್ಕೆ ಅವರನ್ನು ಕರೆದು ಅವರು ಪುನಃ ಸ್ಥಾಪನೆ ಮಾಡಿದರು. ಅದು ಜ್ಯೋತಿಷಲ್ಲಿ ಯಾವುದು ಮೂರು ಭೂತಗಳು ಅಂತ ಹೇಳಿ, ಒಂದು ಪಂಜುರ್ಲಿ, ಒಂದು ಕಲ್ಲುಕುಟಿಗ, ಒಂದು ಸತ್ಯದೇವತೆ, ಇದು ಮೂರನ್ನು ಮಾಡಿದರು. ಆಮೇಲೆ ನಡೀತಾ ಇತ್ತು ನಿರಾಳವಾಗಿ. ಇಲ್ಲ ಮನೆಯಲ್ಲಿ ನನ್ನ ಅಕ್ಕ ಮತ್ತು ನನ್ನ ಅಕ್ಕನ ಮಗಿಯವರು ಅದಕ್ಕೆ ಪೂಜೆ ಮಾಡ್ತಾಯಿದ್ರು ವರ್ಷಕ್ಕೆ. ನಾವು ಬೆಂಗಳೂರಲ್ಲಿತ್ತು, ಇದಾಯಿತು. ಆಮೇಲೆ ಬೆಂಗಳೂರಲ್ಲಿರುವಾಗ ನಮ್ಮ ನನ್ನ ಎರಡು ಬ್ರ ಯಂಗರ್ ಬ್ರದರ್ ತೀರಿ ಹೋದರು ಒಂದು ಎರಡು ವರ್ಷದೊಳಗಡೆ. ಈಗ ನಾನು ಒಬ್ಬನೇ ಇರೋದು. ಆಮೇಲೆ ನನಗೆ ಏಜ್ ಆಗಿದೆ, ಅದಕ್ಕೆ ಏನೇನು ಮುಂದೆ ಏನು ವ್ಯವಸ್ಥೆ ಕಲ್ಪಿಸೋದು ಭಾಳ ಕಷ್ಟ ಆಗ್ತದೆ. ಮುಂಚಿನವರು ಯಾರೂ ಮಾಡಿಲ್ಲ, ಈಗಾದರೂ ಸ್ವಲ್ಪ ಏನಾದರೂ ಮಾಡೋಣ ಅಂತ ನಾನು ನಮ್ಮ ಆಸ್ತಿ ಉಡುಪಿ ಮನೆ ಆಸ್ತಿ ಮಾರಿತು. ಅಲ್ಲಿ ಯಾರೂ ಕೇಳುವುದಿಲ್ಲ, ಮುಂದೆ ನಾವು ತೀರಿ ಹೋದರೆ ಅದಕ್ಕೆ ವ್ಯವಸ್ಥೆ ಮಾಡುವವರು ಯಾರಿಲ್ಲ. ಅದಕ್ಕೋಸ್ಕರ ನಾನು ಹೇಳಿ ಇವರಿಗೆಲ್ಲ ಹೇಳಿದೆ, ಸರಿ ಅಂತೇಳಿ ಅದಕ್ಕೆ ಒಟ್ಟುಗೂಡಿ ಆ ಮನೆ ಮಾರಿತು. ಆ ಮನೆ ಮಾರುವಾಗ ಆ ಭೂತಕ್ಕೆ ಒಂದು ಏನಾದರೂ ಆಗಬೇಕು ಅಂತ ಭೂತ ಸ್ವಲ್ಪ ವೈಲೆಂಟ್ ಆಗಿರಬೇಕು. ನನ್ನ ಅಕ್ಕ ಪೂಜೆ ಮಾಡ್ತಾಯಿದ್ರು, ಅವ್ರು ಸ್ವಲ್ಪ ವೈಲೆಂಟ್ ಆಗಿ ನಮಗೆಲ್ಲ ಬೈಲಿಕ್ಕೆ ಶುರು ಮಾಡಿದರು. ಒಂದು ವಾರ ನಡೀತಾ ಇತ್ತು.
ಒಂದು ವಾರ
ಒಂದು ವಾರ ನಾವು ಅಲ್ಲಿ ಬ ಉಡುಪಿಗೆ ಬಂದಾಗ ಈ ವ್ಯವಸ್ಥೆ ಮಾಡೋಕ್ಕೆ ಕಡೆಗೆ, ಹೌದು ಅಲ್ಲ, ಅದು
ಅವ್ರ ಸ್ವಭಾವ ಆ ಥರ ಅಲ್ಲ.
ಅವರ ಸ್ವಭಾವ ಮೃದು ಸ್ವಭಾವ ಅವರು.
ಫಸ್ಟ್ ಟೈಮ್ ಆಗಿರೋದು. ಹೌದು, ವೈಲೆಂಟಾಗಿ ನಮಗೆಲ್ಲ ಬೈತಾಯಿದ್ರು.
ತಕ್ಷಣ ಜೋರಾಗಿ ಬಾಯಿ ಬಂದಾಗೆ ಬೈತಿದ್ರು.
ಬಾಯಿ ಬಂದಾಗ ಏನೇನು ಕಡೆಗೆ ಹೇಳಿದರು.
ಆಮೇಲೆ ಇವರು ಹೇಳಿದ್ರು,
ಅದಕ್ಕೆ ನಿನಗೆ ನಾನು ಹೇಳಿದೆ, ನೀನು ಅದೆಲ್ಲ ವರಿ ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡುವ, ಫಸ್ಟ್ ಸೇಲ್ ಆಗಲಿ, ಮತ್ತು ಒಂದೊಂದೇ ಮಾಡುವ, ಎಲ್ಲ ಮಾಡಿದರೆ ಯಾವುದೂ ಆಗೋದಿಲ್ಲ ಅಂತ ಹೇಳಿದೆ. ಮಾಡ್ತೀವಿ, ಹೌದು ಮಾಡಲೇಬೇಕು ಅಂತ ಹೇಳಿ ಆಯಿತು ಹೇಳಿ. ಕಡೆಗೆ ಸೇಲ್ ಆಯಿತು. ಸೇಲಾಗಿ ಬಂದು ಅದಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಶುರು ಮಾಡಿದ್ದು ನಾವು. ವ್ಯವಸ್ಥೆ ಮಾಡಿ ಇಲ್ಲಿ ಬಂದು ನಮ್ಮ ರಿಲೇಟಿವ್ ಒಬ್ಬರು ವಿಚಾರಿಸಿದಾಗ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ, ಅದಕ್ಕೆಲ್ಲ ಮಾತಾಡಿ ನೀವು ಅಂತ ಹೇಳಿದರೆ ಅವರು ಬಂದರು.
ನೀವು ಯಾವಾಗ
ಬಂದು ಇಲ್ಲಿ ಮಾತಾಡಿ ಈ ಥರ ಆಗಿ
ನೀವು ಯಾವಾಗ
ಅವರು ಯಾವಾಗ ನಾವು ಈ ಸಂಸ್ಥೆಗೆ ಬಂದ್ವಿ, ಈ ಸಂಸ್ಥೆಗೆ ಬಂದ್ಬಿಟ್ಟು ಇದು
ಬಂದರು.
ಭೂತದ ಬಗ್ಗೆ ನಿಮ್ಮ ಬಗ್ಗೆ ಕೇಳಲಿಕ್ಕೆ ಶುರು ಮಾಡಿದೆ. ಇವರ ಅಕ್ಕನ ಸ್ವಭಾವ ತಕ್ಷಣ ಮೃದು,
ಚೇಂಜ್ ಆಯಿತು, ಶಾಂತ ಆಯಿತು, ಶಾಂತ ಆಯಿತು ನೋಡಿ,
ನೋಡಿ,
ಮುಂದೆ
ಶಾಂತ ಆಯಿತು.
ದೈವಗಳ
ಈಗ ಸಹ ನಾ ಹೌದು, ಈ ನಾನು ಲಾ
ಯಾವಾಗ ಅಪ್ಪಣೆ ಕೊಟ್ಟಿದ್ದು ಹಾಸನದಿಂದ ಮತ್ತು ಪಂಜುರ್ಲಿ ಯಾವಾಗ ದರ್ಶನದಲ್ಲಿ ಪ್ರಶ್ನೆಯಲ್ಲಿ ಇಲ್ಲಿ ಈ ಸಂಸ್ಥಾನಕ್ಕೆ ಸೇರಿಸ್ಬೋದು ಅಂತ ಹೇಳಿದಾಗ ಮನೆಗೆ ಹೋಗ್ತಾ ಇದೀವಿ, ಅವರು ಒಂದೇ ಸತಿ
ತಂಡ ಏನಿದೆಯಲ್ಲ.
ಒಂದು ಒಂದು ಒಂದು
ಆಮೇಲೆ ಅದೇ ಹೇಳೋದು, ನಾವು ಒಂದು ವಾರ ಇಲ್ಲಿ ಅವರ ಬೈಗಳಿಕೆಯಲ್ಲಿ ಮನೆಯಲ್ಲಿ ಉಳ್ಕೊಳ್ಳಿಕ್ಕಾಗಿಲ್ಲ, ಹೋಟ್ಲಲ್ಲಿ ಉಳ್ಕೊಂಡದ್ದು ಒಂದು ನಾಲ್ಕೈದು ದಿವಸ.
ಓ,
ನಮ್ಮನ್ನು ನೋಡಿದ ಕೂಡಲೇ ಅವರು ಇದಾಗ್ತಾಯಿದ್ರು, ವೈಲೆಂಟ್ ಆಗ್ತಾಯಿದ್ರು. ವ್ಯವಸ್ಥೆ ಮಾಡು ಅಂತೇಳಿ ಅದು ಇಷ್ಟೆಲ್ಲ ಆದಮೇಲೆ ಅವರು ಶಾಂತ. ಈ
ಈಗ ದೈವಗಳನ್ನು ತಂದು ಬಾರ್ಕೂರು ಸಂಸ್ಥೆಲಿ ನೆಲೆಗೊಳಿಸಿದ್ರಿ. ಈಗ ನಿಮ್ಮ ಮನಸ್ಸಿಗೆ
ಸಮಾಧಾನ ಆಯಿತು. ಏ ಬಂದು ಅಟ್ಲೀಸ್ಟ್ ಒಂದಕ್ಕೊಂದು ಇದು ಕಲ್ಪಿಸಿದಾಗ ಆಯಿತು, ಅದಕ್ಕೆ ಅಂತ ನೆಲೆ ಕಲ್ಪಿಸಿದಾಗ ಆಯಿತು.
ಹಾ ನೆಲೆ ಕಲ್ಪಿಸಿದಾಗ ಆಯ್ತು.
ಯಾರು ಹಿಂದಿನವರು ನಮ್ಮ ಹಿರಿಯರು ಯಾರು ಇದ್ದ ಥಿಂಕ್ ಮಾಡಲಿಲ್ಲ. ನಾನು ಥಿಂಕ್ ಮಾಡಬೇಕಾಗಿ ನನ್ನ ಮಗ ಈ ಥರ ಆಗಿದೆ, ನಾನು ಮುಂಚೆ ನಾಳೆ ನಾ ಏನು ಅಂತ ಅಂತ ಮಾಡುವಂತ, ಅದಕ್ಕೋಸ್ಕರ ಇದನ್ನು ಮಾಡಿ ಮಾಡಿದ್ದು ನಾನು ವ್ಯವಸ್ಥೆ.
ಈಗ ದೈವದ ಸಿಟ್ಟಿನಿಂದಾಗಿ ನಿಮ್ಮ ಸಿಸ್ಟರ್ಗೆ ಮನಸ್ಸೇ ವಿಕಲ್ಪ ಆಗೋಯ್ತು.
ಹಾಂ, ಹೌದು ಹೌದು, ಕರೆಕ್ಟ್.
ಹೌದು
ಈಗ ಅವರು ಏಕಾಏಕಿ ಬದಲಾಗಿ ಚೆನ್ನಾಗಾಗಿಬಿಟ್ಟಿದ್ದಾರೆ.
ಸ ಅದು ಅಲ್ಲ ಗುರೂಜಿ, ಇದಾಯ್ತಲ್ಲ.
ಹೌದು.
ಆಮೇಲೆ ಎರಡು ದಿವಸ ಅವರಿಗೆ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದರು, mission hospital. Mission hospital doctor ನೋಡಿ ಒಂದು ಗಂಟೆ ಚೆಕ್ ಮಾಡಿ, ಇದು ನಮ್ಮಿಂದ ಆಗೋದಿಲ್ಲ, ಒಂದು ಮಣಿಪಾಲ್ ಹಾಸ್ಪಿಟಲ್ ಹೋಗಿ ಅಥವಾ ಆದರ್ಶ ಹಾಸ್ಪಿಟಲ್, ಅದು ಮುಂಚೆ ಟ್ರೀಟ್ಮೆಂಟ್ ತಗೊಳ್ಳೋದು, ಆದರ್ಶ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು. ಅವರು ಚೆಕ್ ಮಾಡಿ ಇದೊಂದು I C you unit ಆಗಬೇಕು, ಸಿವಿಯರ್ ಹೋಗಿದೆ, ಬಿ ಪಿ ಇದೆಲ್ಲ ಜಾಸ್ತಿ ಆಗಿದೆ, ಸಿ ಇಪ್ಪತ್ತನೇ ಆಯಿತಾ.
ಇದು ಇಪ್ಪತ್ತ ನಾಲ್ಕನೇ ತಾರೀಕು ಗುರುಜಿ, ಫೆಬ್ರವರಿಗೆ ಇಪ್ಪತ್ತು ತಾರೀಕು ನಾವು ಇಲ್ಲಿ ಬರಬೇಕು. ಇಪ್ಪತ್ತೈದಿಗೆ I C ಯುಂದ ಹೊರಗಡೆ ನನಗೆ ಇದು ದೈವದ ಕೆಲಸ, ನಾನು ಇರಬೇಕು ಮನೆಯಲ್ಲಿ.
ಅದು ನನ್ನ ಡಿಸ್ಚಾರ್ಜ್ ಮಾಡಿ
ಅವ್ರು
ಡಿಸ್ಚಾರ್ಜ್ ಮಾಡಿ ಮನೆಗೆ ಬಂದು ಕೂತ್ಕೊಂಡಿದ್ದಾರೆ.
ಒಂದೇ ಮ I C ಯೂನಿಟಿಂದ.
ಅವ್ರು ಅವರಿಗೆ ಇಲ್ಲಿಂದ ದೈವದ ಅರ್ಚಕರು ಮನೆ ನಮ್ಮ ಮನೆಗೆ ಬಂದು ಪೂಜೆಗೆ ಬರ್ತಿದ್ರ ಅಂತ ತಾರೀಕು ಗೊತ್ತಿಲ್ಲ ಅವರಿಗೆ.
ಹೌದು,
ಅವ್ರು I C ಯುಲಿದ್ದಾರೆ. I ಆ ತಾರೀಕಿದು ಹಿಂದಿನ ದಿವಸ ಇಂಟ್ರವೆನಸ್ ಏನು ಎಲ್ಲ ಹಾಕಿದ್ದಾರೆ ಇಂಜೆಕ್ಷನ್ ಎಲ್ಲ, ರಾತ್ರಿ ಅವರೇ ಕಿತ್ತು ನನಗೆ ಇವಾಗ ಮನೆಗೆ ಹೋಗಬೇಕು, ದೈವದ ಅರ್ಚಕರು ಬರ್ತಿದ್ರು.
ಕೊಟ್ಟು ತೆಗೆದು ಕಿತ್ತು ಹಾಕಿದ್ರು ಅದು. ಹೌದು, ಕರೆ ಡಾಕ್ಟ್ರು ಬಂದರು, ಏನಪ್ಪ ನಿಮ್ಗೆ ಈ ಥರ
ನಾವು ನಮ್ಗೆ ನಮ್ಗೆ ಆಶ್ಚರ್ಯ, ಅವರಿಗೆ
ಅವ್ರಿಗೆ ಗೊತ್ತೇ ಇರಲಿಲ್ಲ ವಿಷಯ.
ಗೊತ್ತೇ ಇಲ್ಲ, ಸಾರಿಗೆ ಗೊತ್ತಿಲ್ಲ.
ತಾರೀಖೆ ಗೊತ್ತಿಲ್ಲ, ಅವರಿಗೆ ಅವರಿಗೆ ತಾರೀಖೆ ಗೊತ್ತಿಲ್ಲ.
ಅದೇ ಆಮೇಲೆ ಏನಾಯಿತು, ಹೌದು ಬರ್ತೇವೆ, ಹೋಗ್ಬೇಕು, ನೋಡಬೇಕು.
ನನ್ಗೆ ಹೋಗಲೇಬೇಕು, ನಾಳೆ ಬರ್ತಿದ್ದಾರೆ, ನಂಗೆ ನಾವು ನಮಗೆ ಆಶ್ಚರ್ಯ, ಇವರಿಗೆ ತಾರೀಖು ಹೇಗೆ ಗೊತ್ತು ಅಂತ
ಅವರಿಗೆ ಹೇಳಿಲ್ಲ, ಯಾಕಂದರೆ ಅವರು ವೈಲೆಂಟ್ ಆಗ್ತಾರೆ ಅದೆಲ್ಲ ಅಂತ ಹೇಳಿದರು.
ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ.
ಅವರು ಆ ಥರ ಕಡೆ ಬಂದರು, ಡಾಕ್ಟ್ರು ಇಮಿಡಿಯೇಟ್ ಡಿಸ್ಚಾರ್ಜ್ ಮಾಡಿದ್ರು.
ಬಂದರು. ಆಮೇಲೆ ದೈವದ ಅರ್ಚಕರು ಬಂದು ಮನೆಯಲ್ಲಿ ಪೂಜೆ ಮಾಡುವಾಗ ಇವರು ಯಾಕಂದ್ರೆ ಇಷ್ಟು ವರ್ಷ
ಮಾಡಿದ್ರು
ಹಾ
ವರ್ಷಕ್ಕೆ ಸಂಕ್ರಾಂತಿಗೆ ಅವರೇ ಕಡುಬು ಎಲ್ಲ ಮಾಡ್ತಿದ್ದಿದ್ದು ಅವರೇ.
ವರ್ಷ ಸೈಲೆಂಟ್ ಏನಿದೆ. ಹಾಂ,
ಇವರು ಸೈಲೆಂಟಾಗಿ ಹೀಗೆ ಕೂತ್ಕೊಂಡು ತುಳು ಭಾಷೆಯಲ್ಲಿ ಪೊರ್ಲುಡು ಪೋಲ ಪೊರ್ಲುಡು ಪೋಲ ಅಂತ ದೈವಕ್ಕೆ.
ಪೊರ್ಲು ಪೋಲ ಅದು ಆ ಮೂರು ದೈವಕ್ಕೆ ಅವ್ರು ಕರ್ಕೊಂಡು ನೆಲೆ ಕಲ್ಪಿಸಿದ್ದಾರೆ, ಅವ್ರು ಮಾಡ್ತಾರೆ, ಹೋಗು ಸುದ್ದಿ. ಆಮೇಲೆ ಇವತ್ತಿನವರೆಗೆ ಏನು ಸುದ್ದಿಲ್ಲ.
ನೋಡಿ, ದೈವಗಳ ಶಕ್ತಿ ಇರ್ತದೆ ಅಂತ.
ಹಾಂ
ಹೌದು
ಹೌದು ಗುರುಜಿ, ಶಕ್ತಿ ಅಂತ
ಹಾ, ಒಬ್ಬ
ಹೌದು ಹೌದು ಹೌದು
ನಾವೊಂದು ಮೂವತ್ತು ವರ್ಷ
ವ್ಯಕ್ತಿಗೆ ನೀವಿಲ್ಲಿ ಬಂದು ಹೋಗಿದ್ದು ಗೊತ್ತಿಲ್ಲ, ಅಲ್ಲಿ
ಹೌದು.
ಗೊತ್ತಿಲ್ಲ, ಆ ಬಂದು ಹೋಗಿದ್ದು ಗೊತ್ತಿಲ್ಲ.
ಪ್ರತಿಷ್ಠಾಪನೆಗೆ ವಾಪಸ್ಸು ಮಾಡ್ತಿದ್ದೇವೆ ಅನ್ನೋದು
ಹೌದು ಹೌದು ಹೌದು,
ಹೌದು
ಗೊತ್ತಿಲ್ಲ,
ಗೊತ್ತಿಲ್ಲ.
ಹೌದು ಹೌದು
ದೈವಗಳನ್ನು ತಗೊಂಡೋಗ್ತೇವೆ ಅನ್ನೋದು ಗೊತ್ತಿಲ್ಲ. ಇವರು ಆಸ್ಪತ್ರೆಯಲ್ಲಿ ಇದ್ದಾರೆ.
ಹೌದು, ಗೊತ್ತಿಲ್ಲ. ಹೌದು
ಅಂಥದ್ದು ಅವರಿಗೆ ಗೊತ್ತಾಗಿ ಅವರು ಬಂದು ಸರಿಯಾಗಿದ್ದಾರೆ ಅಂದರೆ ಆ
ಹೌದು
ಹೌದು ಹೌದು ಹೌದು.
ದೈವಗಳು ಎಷ್ಟು ಶಕ್ತಿನಲ್ಲಿ ಇದ್ದಾವೆ, ನಿಮ್ಮ ಮನೆಯಲ್ಲಿ ನೆಲೆಗೊಂಡಿದ್ದಾವೆ ಅಂತ.
ಹೌದು
ನಾವೆಲ್ಲರೂ ಬೇಡ್ಕೊಂಡ್ವಿ, ಪ್ರಾರ್ಥನೆ
ಹಾಂ,
ಹೌದು
ಮಾಡಿದ್ವಿ. ನಾವು ಮಾಡಿರೋ ಪ್ರಾರ್ಥನೆ ಎಲ್ಲ ಸರಿಯಾಗಿದೆಯಾ, ಸರಿ ಆಗಿಲ್ಲ ಅಂದರೆ
ಆ ಆ ಸಂದರ್ಭದಲ್ಲೇ
ಹೌದು ಹಾಂ
ಕ್ಷಮಿಸ್ಬಿಡು ನನಗೆ ಅಂತ, ಕ್ಷಮಿಸ್ಬಿಡಿ ನಮಗೆ ಅಂತ ಪ್ರಾರ್ಥನೆ ಮಾಡುವಾಗ ಸತ್ಯದೇವತೆಗೆ ಹೂವು ಹಾಕಿರೋದು ಈ
ಹೂವು
ಪ್ರಸಾದ ಆಯ್ತು.
ಹೌದು,
ಪ್ರಸಾದ ಆಯಿತು.
ಕೆಳಗೆ.
ಹ್ಞೂ
ಕೆಳಗೆ ಬೀಳ್ತು. ಸೇಮ್ ಪೂಜೆ ಮಾಡುವಾಗಲೇ ನಿಮ್ಮದು ಕರೆ ಬಂದಿತ್ತು.
ಹಾಂ
ಹೌದು, ಅವ್ರ ಪೂಜೆ ನಡೀತಿರ್ಬೇಕಾದ್ರೆ ನಿಮ್ಮದು ಫೋನ್ ಬಂದು ಎಲ್ಲ ಕರೆಕ್ಟಾಗಿ ನಡೀತಾ ಇದೆಯಾ, ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ,
ಅದು ನಡೀತಾ ನಡೀತಾ ಇದೆ. ಹೌದು ಹೌದು
ಹಾಂ
ಅದೇ ಟೈಮ್ಗೆ ಆ ಪ್ರಸಾದನೂ ಬಂತು.
ನೀವು ಬೆಂಗಳೂರಿಂದ ಫೋನ್ ಮಾಡುವಾಗ ನಾ ಈ ನೋಡ್ತಾ ಇದ್ದೀವಿ, ಇದು ನಮಗೆ ಎಲ್ಲ ಪೂಜೆ
ಹಾಂ ಹೌದು
ಹ್ಞೂ
ಸರಿಯಾಗಿದೆಯಾ ಅಂತ ಫೋನ್ ಬಂತು ನಿಮ್ಮದು. ಈ ಸರಿಯಾಗಿಲ್ಲ ಅಂತ ಕ್ಷಮಿಸ್ಬಿಡು ಅಂದಾಗ ಬಿತ್ತು.
ಹೌದು
ಹಾಂ ಇತ್ತೆ ಹಾಂ
ಅಲ್ಲಿ ಹೇಳ್ಬೇಕಂದ್ರೆ ಗುರುಜಿ, ಇವರು ಸರ್ವಿಸ್ ಮಾಡಿದ್ದು ministry of defence, senior scientific
ಹಾಂ
ಹೌದು ಹೌದು
officer ಆಗಿದ್ದಾರೆ ಅವರು.
ಓ ಓ ಹೋ
ಹೌದು
ಸೊ ಸೈ ಸೈನ್ಸ್ ಅಂದ್ರೆ ಇದ್ರ ಬಗ್ಗೆ ಎಲ್ಲ ಏನು ನಂಬಿಕೆನೇ ಇಲ್ಲ, ಏನು ನಂಬುದಿಲ್ಲ. ಅದು ನಾನು ನಂಬುದು ಸೈನ್ಸ್ ಮಾತ್ರ. ಇವರು ಆ ಥರ ಅಲ್ಲ, ಇವರು ದೈವನ ನಂಬಿಕೊಂಡೇ ಬಂದವರು ಇಷ್ಟು ವರ್ಷ.
ಅಲ್ಲ, ಅದೇ ಹೇಳು. ಹೌದು
ಇವರ ಮನ್ಸಲ್ಲಿ ಇದ್ದಿದ್ದು ನನ್ ಮನೆ ಮಾರೋದೇನೋ ಆಗೋಗ್ಬಿಡ್ತದೆ, ಆದ್ರೆ ದೈವಕ್ಕೆ ಒಂದು ಜಾಗ ಒಂದು ಹುಡುಕ್ಲೇಬೇಕು ಅಂತ ಯಾವತ್ತೂ ಇದ್ದವರು.
ಹೌದು ಹೌದು ಹ್ಞೂ
ನಾನು ನಾನು ನೋಡಿದಾಗೆ ಸೈನ್ಸ್ನ ನಂಬಿದವರು, ಸೈನ್ಸ್ ಇಲ್ಲಿ ಫೀಲ್ಡ್ ಇದ್ದು ಈ ದೈವನ ನಂಬುವವರು ಬಹಳ ಕಡಿಮೆ.
ಹೌದು
ಆದ್ರೆ ಇವ್ರು ಆಗಲ್ಲ.
ನಿಮ್ಮ ಮನೆಯಲ್ಲೇ ಆ ಘಟನೆ ನಂಬುವಂಥದ್ದು ಮಾಡಿ.
ಹೌದು, ಘಟನೆ ಆಯಿತು ಈಗ ನನ್ನ ಎದುರೇ, ಅದೇ ಹೇಳುದು.
ಹೌದು ಹೌದು. ವೀಕ್ಷಕರೇ, ನಮ್ಮ ತೌಳವರಿಗೆ ಇದೊಂದು ಘಟನೆ ಒಂದು ಸಾಕ್ಷಿಯಾಗಿ ಪರಿಣಮಿಸಬೇಕು. ಬಹಳಷ್ಟು ಜನ ಬಹಳ ರೀತಿಯಲ್ಲಿ ಮಾತಾಡ್ಬೋದು, ಬೇರೆಯವರ ಮನೆ ದೈವಗಳನ್ನು ಗುರೂಜಿಯವರು ಅಪೇಕ್ಷೆ ಪಡ್ತಾ ಇದ್ದಾರೆ ಅಂತ. ಇಲ್ಲ, ನನಗೆ ಮಾಡ್ತಕ್ಕಂಥ ಕೆಲಸ ಬೇಕಾದಷ್ಟಿದೆ, ನನ್ನದೇ ಆದಂಥ ಸ್ವಂತ ಕೆಲಸಗಳು ಬಾ ಬೇಕಾದಷ್ಟಿವೆ.
ಹೌದು
ಬೇರೆಯವರ ಮನೆ ದೈವಗಳನ್ನು ನೋಡಿಕೊಳ್ಳುವಂಥದ್ದೇನು ಹಂಬಲ ಅಲ್ಲ ಅದು. ತುಳುನಾಡಿನ ಈ ಭವ್ಯ ವ್ಯವಸ್ಥೆ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಇದೊಂದು ಒಳ್ಳೆಯ ದೂರದೃಷ್ಟಿಯ ಕಾನ್ಸೆಪ್ಟನ್ನು ಮಾಡಿರುವಂಥದ್ದು.
ಹೌದು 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 ಹೌದು
ಇವತ್ತು ಈ ಕುಟುಂಬ ಎಷ್ಟು ಸಂತೋಷದಲ್ಲಿದೆ, ಅಂಥದ್ದು ಸಾವಿರ ಕುಟುಂಬ ನಮ್ಮ ತುಳುನಾಡಿನಲ್ಲಿ ಸಫರ್ ಆಗ್ತಾ ಇರುವಂಥದ್ದಿದೆ. ಅವರು ಬ್ರಾಹ್ಮಣರಿರಲಿ, ಕೊಂಕಣಿಯರಿರಲಿ, ಆಚಾರ್ಯರಿರಲಿ, ಬಂಟರಿರಲಿ, ಬಿಲ್ಲವರಿರಲಿ, ಮೊಗವೀರರಿರಲಿ, ಕುಂಬಾರಿರಲಿ, ಯಾವುದೇ ಸಮುದಾಯದವರಿರಲಿ, ದೈವ ಮಾತ್ರ ಒಂದೇ.
ಹೌದು ಹೌದು ಹೌದು
ಒಂದೇ ಒಂದೇ.
ಆ ದೈವಗಳು ಅವ್ರಿಗೆ ನೋಡ್ಕೊಳ್ಳಿಕ್ಕಾಗಿಲ್ಲ ಅಂದಾಗ ಇಷ್ಟು ದೊಡ್ಡ ಭೂತಾಳ ಪಾಂಡ್ಯನ ಸಂಸ್ಥಾನದಲ್ಲಿ ಆ ನೆಲೆಗೊಳಿಸ್ಬಿಟ್ಟು ವರ್ಷಕ್ಕೊಂದು ಬಂದು ಪೂಜೆ ಮಾಡ್ತಾ ಹೋದ್ರೆ ಅವ್ರ ಕುಟುಂಬಕ್ಕೂ ಸಹ ದೈವ ಪರಂಪರೆ ಬಿಟ್ಟು ಹೋಗೋದಿಲ್ಲ.
ಹೌದು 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 ಹೌದು.
ಆ ಒಂದು ಕಾನ್ಸೆಪ್ಟಲ್ಲಿ ತಂದಿದ್ದೇವೆ. ಇನ್ನು ತುಂಬ ಕೆಲಸಗಳು ಇಲ್ಲಿ ಆಗ್ತಾ ಇದ್ದಾವೆ. ಅದು ಏನಾಗ್ತಾ ಇದೆ, ಹೇಗಾಗ್ತಾ ಇದೆ ಅನ್ನೋದನ್ನ ದೈವದ ಗುಡಿ ಒಳಗಡೆ ಬನ್ನಿ. ಅಲ್ಲಿ.
ತುಳುನಾಡು ರಾಜಧಾನಿ ಬಾರ್ಕೂರು ಮಾಗನೆಡ್ದು ಉತ್ತರ ಕನ್ನಡ ಅಂಕೋಲ ಅಂಕೋಲಡು ಕಾಸರಗೋಡು ಸೀಮೆ ಮುಟ್ಟ ಅಳಿಯ ಸಂತಾನ ಕಟ್ಟುಕಟ್ಟಲೆಗೆ ಸಾಕ್ಷಿಯಾದ ಈಶ್ವರ ದೇವನ ಪ್ರತಿರೂಪವಾದ ಈ ದಿವ್ಯ ಸಾನ್ನಿಧ್ಯಡು ನೆಲೆಯಾದ ಸ್ವಾಮಿ ಕೊಂಡೋದರ ದೇವಗಣನು ಅಗ್ರಸ್ಥಾನ ಒಂದು ಶ್ರದ್ಧಾಭಕ್ತಿಡು ನೇಮನಿಷ್ಠಡು ಪ್ರಾರ್ಥನೆ ಮಲ್ತೊಂದೆ. ಶಿವನ ಮಂಟರಾದ ಪರಿವಾರ ದೈವವಾದ ಈ ದಿವ್ಯ ಸಾನ್ನಿಧ್ಯಡು ನೆಲೆಯಾದು ನಂಬಿದಾಗ ಇಂಬು ಬರ್ಪಿನ ಪಂಡಿಪಾತ ದೊಡ್ಡಾಡುದು ನಡಪರು ಕೊಟ್ಟಿನ ತುಳುನಾಡಿನ ಕಾಣಿಕರ ಸತ್ಯಲು ಸ್ವಾಮಿ ಪಂಜಿರ್ಲಿ. ಸ್ವಾಮಿ ಕಲ್ಕುಡ, ಸ್ವಾಮಿ ಆಯ್ಗುಳಿ, ಸ್ವಾಮಿ ಮೈಪಂದಾಯ, ಸ್ವಾಮಿ ಆಕಾಶನಲ್ಲಿ, ಸ್ವಾಮಿ ಪಂಚಮುಖಿನಲ್ಲಿ, ಸ್ವಾಮಿ ಜಟ್ಟಿಗ ಅಂಚನೆ ಅಪಚಿಕಮನ ಪಾದಪತೊಂದೆ. ಅಂಚನೆ ತುಳುನಾಡು ರಾಜನ್ಯ ಪಂದು ಈ ಸಾನ್ನಿಧ್ಯಡು ನೆಲೆಯಾದ ಸುಕ್ಕಿನಂತಾಯ ಜಾರಂದಾಯ ದುಗಲ್ಲಾಯ ಮಲ್ರಾಯ ಮಂದಂತಾಯ ಮಗರಂದಾಯ ಮೂಡ್ಲಾಯ ಸಾನ್ನಿಧ್ಯಡು ನೆಲೆಯ ನಿಜಮಾದಿ ಕೊಣ ಕೊಣಮಣಿತ್ತಾಯ ಸತ್ಯನು ಅಗ್ರಸ್ಥಾನ ಪ್ರಾರ್ಥನೆ ಮಲ್ತೊಂದೆ. ಪರಮ ಪೂಜ್ಯ ಗುರುವರ ಆಶೀರ್ವಾದ ಪಡೆತೊಂದೆ. ಸಾನ್ನಿಧ್ಯ ಆಡಳಿತ ಮುಕ್ತೇಶ್ವರು ಧರ್ಮಾಧಿಕಾರಿಗಳು ಪ್ರಧಾನ ಅರ್ಚಕರು ಗುರು ಹಿರಿಯರು ಊರ್ದು ಬರೂರ್ದು ಬತ್ತಿನ ಸದ್ಭಕ್ತರ ಒಪ್ಪಿಗೆ ತಂದೆ. ಕೊಳತ್ತಿ ಬಂಡ ಧರ್ತಿ ತಾರಾಯ ಪನ ಶ್ರೀಗಂಧ ಪಾದಿ ಪನ್ಯಾರ ಮಿತ್ತು ಸ್ವಾಮಿ ತೀರ್ಥ ಭೂಮಿಗೆ ಅರ್ಪಣೆ ಮಲ್ತೊಂದೆ. ಮಲ್ತಿನ ಧೂಪ ದೀಪ ನೈವೇದ್ಯ ಅಲಂಕಾರರು ಸಾವಿರ ಹೆಚ್ಚಿಗಳ ಏರುಪೇರು ಜಿಂಜಲ್ ಜಪ್ಪಲು ವಿಷಾಮರತೆ ಇತ್ತಂಡಲ ವಿಷನಗಡನ್ನು ಬಾಯಿಬಿಡ ಅಮೃತನ್ನು ಮನಸ್ಥಾನ ಕೊದ್ದು ಆಕಾಶ ಮಂಡಲ ಭೂಮಂಡಲ ಭೂಮಂಡಲ ಸನ್ನಿಧಾನ ಬಿಂಬ ಬಿಂಬ ಕಲಶ ಕಲಶ ಉಂಟು ನರವಾನಿನ ಮೈದ ಮಿತ್ತು ಪೂಜೆ ಮುಕ್ತಾದವರಿಗೆ.
ಸಂಸ್ಥಾನದ ಇಚ್ಛೆಯ ಪ್ರಕಾರವಾಗಿ ಇಡೀ ತುಳುನಾಡಿನಲ್ಲಿ ಯಾರ್ಯಾರಿಗೆ ದೈವದ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಅವರವರ ಮನೆಯ ದೈವಗಳನ್ನು ಸೇವೆ ಮಾಡ್ತಕ್ಕಂಥದ್ದು ಕಷ್ಟಕಾಲಕ್ಕೆ ಬಂದು ಒದಗಿಬಿಡ್ತದೋ ಅಂಥ ಸಂದರ್ಭದಲ್ಲಿ ಆ ದೈವಗಳನ್ನು ನಿನ್ನ ಮೂಲ ಸನ್ನಿಧಾನದಲ್ಲಿ ನಿಮ್ಮ ನಿಮ್ಮ ಅಂಶಗಳನ್ನೇ ನಿಮ್ಮಲ್ಲಿ ಲೀನ ಮಾಡಿಕೊಳ್ಳುವಂಥದ್ದು ಅಂತ ನಾವು ಹಿಂದೆ ಆದೇಶವನ್ನು ಪಡ್ಕೊಂಡಿದ್ವಿ. ಅದೇ ರೀತಿಯಾಗಿ ಯಾರ್ಯಾರಿಗೆ ಅನ್ಯಾಯವಾಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಯಾರ ಮನೆಯಲ್ಲಿ ಇನ್ನು ಮುಂದಿನ ಪೀಳಿಗೆಗಳು ಪೂಜೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅಂಥವರಿಗೆ ಆ ದೈವ ಸಾನ್ನಿಧ್ಯ ಹಾಳಾಗಬಾರ್ದು ಅನ್ನುವಂಥ ನೆಲೆಗಟ್ಟಿನಲ್ಲಿ ಬಂದು ಈ ಮೂಲ ಸನ್ನಿಧಾನದಲ್ಲಿ ನಿಮ್ಮ ನಿಮ್ಮ ಬಿಂಬಗಳಲ್ಲಿ ಅದನ್ನು ಲೀನ ಮಾಡಿ ಕೊಡುವಂಥ ರೀತಿಯಲ್ಲಿ ಒಂದು ಮುಖ್ಯ ಪ್ರಾಣರಾವ್ ಅನ್ನುವಂತಹ ಕುಟುಂಬ ಇಷ್ಟು ವರ್ಷ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದಿರುವಂತಹ ಕಲ್ಲು ಕುಟುಕ ಹಾಗೆ ಪಂಜುರ್ಲಿ ದೈವ ಮತ್ತು ಸತ್ಯದೇವತೆ, ಈ ಮೂರು ದೈವಗಳನ್ನು ಅಲ್ಲಿಂದ ನಾವು ಆಹ್ವಾನ ಮಾಡಿ ತಂದಿದ್ದೇವೆ.
ಸತ್ಯದೇವ
ಅಲ್ಲಿಯೂ ಸಹ ನಾವು ಬೇಡಿಕೆಯನ್ನು ಬೇಡಿಕೊಂಡು ಆ ಸನ್ನಿಧಾನವನ್ನು ಮೂಲ ಸ್ಥಳವನ್ನು ಬಿಟ್ಟು ಇಲ್ಲಿ ಬಂದು ನೆಲೆಗೊಳ್ಳಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಉತ್ತಮವಾಗಿರ್ತಕ್ಕಂಥ ಪ್ರಸಾದವನ್ನು ಅಲ್ಲಿ ಕಂಡುಕೊಂಡಿದ್ದೇವೆ. ಹಾಗೆ ಇಲ್ಲಿ ನಿಮ್ಮ ಸನ್ನಿಧಾನದಲ್ಲಿ ಬಿಂಬದಲ್ಲಿ ನಿಮ್ಮ ನಿಮ್ಮ ಬಿಂಬದಲ್ಲಿ ನಾವು ನಿನ್ನೆ ಲೀನ ಮಾಡಿದ್ದೇವೆ. ಹಾಗೆ ಆ ಕುಟುಂಬವೂ ಸಹ ನಾವು ಮಾಡಿರ್ತಕ್ಕಂಥ ಕಾರ್ಯದ ಸಫಲತೆ ಬಗ್ಗೆ ಮತ್ತು ಮುಂದೆ ನಾವು ಏನು ಮಾಡಬೇಕು ಅಂತ ಕೇಳುವುದಕ್ಕೋಸ್ಕರವಾಗಿ ಇಡೀ ಅವರ ಕುಟುಂಬದವರು ಇಲ್ಲಿ ಆಗಮಿಸಿದ್ದಾರೆ. ನಿಮ್ಮ ಆದೇಶಗಳನ್ನು ಅದು ಕೇಳಬೇಕು ಅಂತೇಳಿ ಇಲ್ಲಿ ಇವತ್ತು ವಿಜ್ಞಾಪನೆಗೆ ನಿಂತಿದ್ದೇವೆ.
ಭಕ್ತಿ ಶ್ರದ್ಧೆಯಲ್ಲಿರ್ತಕ್ಕಂಥ ಆರಾಧನೆ ದೈವ ಇವತ್ತಿನ ಸ್ಥಾನದಲ್ಲಿ ಗರ್ಭಗುಡಿಯ ಒಳಭಾಗದಲ್ಲಿ ಮೂಲ ಸ್ಥಳದಿಂದ ಬಂದಂಥ ದೈವವನ್ನು ನೇಮಕ ಮಾಡ್ತೇನೆ. ಗೋಚರಕ್ಕಾಗಿ ಪ್ರಾರ್ಥನೆ.
ನಿನ್ನ ಮೂಲ ಪಂಜುರ್ಲಿಯ ಬಿಂಬದಲ್ಲಿ ನಾವು ಈಗ ನೆಲೆಗೊಳಿಸಿದ್ದೇವೆ. ನಿನಗೆ ಸಂತುಷ್ಟವಾಗಿದೆಯಾ ಅನ್ನುವಂಥ ಪ್ರಸಾದವನ್ನು ನಮಗೆ ಕೊಡಬೇಕು.
ಸಂತೋಷವಾಗಿರುವಂತಹ ಸ್ಥಾನ, ಬಳಲಿರ್ತಕ್ಕಂಥ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿಯಾಗಿ ಶಕ್ತಿಯಾಗಿರುವಂಥ ದೈವ ಕಾಪಾಡಿಕೊಂಡು ಬರುವಂಥ ಶಕ್ತಿ ಅನುಭವ.
ಹಾ, ಒಳ್ಳೇದು ಬಂದಿದೆ.
ಗುರುಜರ ನೂಲ್ಬಾನ್ಯ ಕುಟುಂಬ ಸಾನ್ನಿಧ್ಯನ ಮುಖ್ಯ ದೇವರ ಸನ್ನಿಧಿ ಪ್ರಾಣ ಸೇವೆ ಮಾಡ್ತೊಂದಿತ್ತಿನ ಭಕ್ತ ಕುಟುಂಬ ನಿಗೊಂಜಿ ವಿಚಾರ ಬಕರ ಮಣ್ಣನ್ನು ಮೊಂಜಿ ಹಸ್ತ ಚಲನೆ ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ಅಂದ ಹ್ಮ್
ಎಂಗ್ಲಿಗೆ ಕೊಂಚ ದೈವ ಇತ್ತಿನ ಅಲ್ಪ ನೆಲೆ ಮಲ್ಪರೆ ಸಾಧ್ಯ ಐತಿ.
ಅಂದ
ಅವತ್ತುಡು ಮೂಲ ಸನ್ನಿಧಿ ಕೊನ ಪಾಡಿಯಡ ಎಂಗ್ಲ ಕೊಂಚ ತಾದಿ ಎಡ್ಡೆ ಸಿಕ್ಕೊಂಡ ಆಶೆ ಕೊಂಡಂಚಿನ ಸೇವೆ ಉಂಟು.
ಅಂದ
ಅದ ಈ ಸಂಪೂರ್ಣ ರೂಪ ನೆಲೆಯಾದ ಆ ಶಕ್ತಿ ನಿನ್ನ ಆಯ್ಕೆ ಆದ ಈ ನೂಲ್ಬಾನಿ ಕುಟುಂಬಕ್ಕೂ ಎಡ್ಡೆನೆ ಕೊರೊಂದು ಬರಡು ಅಂತ ವಿಚಾರ ಎನ್ನ ಪ್ರಾರ್ಥನೆ.
ಅಂದ
ಭಾರಿ ಪೊರ್ಲದ ಪ್ರಸಾದ ವೈದ್ಯನ
ಎಡ್ಡೆ ರಾಶಿ ಕೋರಿಯ ಮೂಲ ಭಕ್ತಿಯೇ ಪ್ರಧಾನ.
ಭಾರಿ ಎಡ್ಡೆ ರಾಶಿ, ಭಾರಿ ಎಡ್ಡೆ ರಾಶಿ, ಭಾರಿ ಎಡ್ಡೆ ರಾಶಿ,
ರಾಶಿ ಎಡ್ಡೆ ಕೋರಿಯ ನನ್ನ ಭಕ್ತಿರು ಕೊಂಡಂಚಿನ ಸೇವೆ ಸನ್ನಿ ಸ್ವೀಕಾರ ಬಂತು ಗೊತ್ತದಗಳಿಗೆ ಜಾಗೃತ ಬರ್ತದೆ ಸೇವೆ ಮಾಡ್ತದೆ ಎನ್ನ ಮುಡಿ ಪ್ರಸಾದ ಬರ್ತದೆ ಕೊಟ್ಟಿನ ಕಟ್ಟಿದಾಗಲ್ಲ.
ಅಂದ
ಭಾರಿ ಎಡ್ಡೆ.
ಭಾರಿ ಎಡ್ಡೆ ಬೈದನ.
ಉತ್ತಮ ರಾಶಿ ಕೋರೆ ಎನ್ನ ನಿಮಿತ್ತ ಭಕ್ತಿ ಇಲ್ಲ ಕಲ್ಕೊಡ ಹೆಂಕಲಿ ನೆಡ್ಡೆ ಮಲ್ತೊಂದು ಬಲ್ಲ ಅನ್ಪಿ ಪ್ರಾರ್ಥನೆ ಒಂದು ಬಲೆ ನಿಗಲ ಬೆತ್ತಡಿಡಿ ಯಾನುಳ್ಳೆ ಕುಲ ಕುಟುಂಬನ ಏಳಿಗೆ ಕೊನದ ಹಾಲು ಮಲ್ತಜಿ ಗುರುಜಿರ
ಅಂದು
ಹಾ,
ಕುಟುಂಬ ನೆಡ್ಡೆ ಮಲ್ದದ ನನ್ನ ದುಮ್ಮುಲ ಹತ್ತರ ಮಲ್ತದ ಈ ಜಾಗಡು ಸೇವೆ ಪ್ರಸಾದ ಮತ್ತು ನಂಚಿನ ಯೋಗ ಕರ್ತ ಎನ್ನಿನ ಕಾರ್ಯ ಜಯಮಲ್ತದ ದಸಮ ದೈವ ಇಂಕ್ಲೆ ರಕ್ಷಣೆ ಉಲ್ಲೇಖ ಮಲ್ಪ ಮಲ್ಪ.
ಇನಿ ಉಡುಪಿದ ಒಂಜಿ ಬ್ರಾಹ್ಮಣ ಕುಟುಂಬ ಇಡೆ ಬತ್ತದು ಅಕಲೆತ್ತಿನ ದೈವ ದೇವರೇನು ಮೂಲು ಸ್ಥಾಪನೆ ಮಲ್ದೇರು. ದೈವಲ್ಡೆ ಕೇನ್ನಾಗ ದೈವಲ್ಲ ಎಡ್ಡೆ ರೀತಿಯ ಒಂದು ಪಂಡೇರು ಮಾತ ಸರಿಯಾದ ಬತ್ತಂಡು ಮಾತೆರ್ಲ ಸ್ಯಾಟಿಸ್ಫ್ಯಾಕ್ಷನ್ ಮಾತ ಮೂಜಿ ದೈವರು ಸತ್ಯದೇವತೆ ಪಂಜುರ್ಲಿ ಕಲ್ಕುಟೆ ಅಂಚ ಮೂಜಿ ದೈವಲ್ಲ ಬಾರಿ ಸಂತೋಷಡು. ಇಂಚೆನೆ ನೆಡ್ದು ದುಂಬುಲ ಒಂಜಿ ಉಳ್ಳಾಲದ ಒಂಜಿ ಅಕುಲ್ಲ ಬತ್ತದು ಮೂಲು ನಂಬುದೆರವೇನು ಅವುಲ ಬಾರಿ ಎಡ್ಡೆಡು ಅಕುಲು ವರ್ಷ ವರ್ಷ ಬತ್ತದು ಮೂಲು ಪರ್ವನ ಇಂಚಿನ ಮಲ್ಪರೆತ್ತು ಅವೇನು ಮಲ್ತೊಂದುಲ್ಲೇರು. ಯಾನು ತೂವೊಂದುಲ್ಲೆ ಬಾರಿ ಎಡ್ಡೆಡು ದರ್ಶನಲ ಮಲ್ತೇರು, ಬಾರಿ ಎಡ್ಡೆಡು ಆದ್ಬೋಂಡು. ಇಂಚೆನೆ ನನ್ನ ಏರೆ ಏರೆಗೆ ಮಾತ ಬಂಗ ಆಪುಂಡ ದೈವ ದೇವರ ನಂಬರೆ ಮೊಕಲ್ ನಲ್ಕನೆ ಎಲ್ಲಡೆ ಎಲ್ಲ ಪೂಜೆರು ಅಥವಾ ಇಲ್ಲ ಮಾರಿಯರು ಅಥವಾ ಇಂಚಿನದಾದ ಪ್ರಾಬ್ಲಮ್ ಇತ್ತನಲ್ಲ ಮೂಲು ಬತ್ತದ ಅವೇನು ನಂಬೋಲಿ ಪನ್ಪಿನ ಒಂಜಿ ವಿಶ್ವಾಸ ಎಂಕ್ಲೆಗ್ ಮೂಡ್ದು ಬತ್ತನಿತೆ. ಅಂಚನೆ ಗುರೂಜಿ ಮಸ್ತ್ ಮೂಲು ಉಂದು ಮಲ್ತೊಂದುಲ್ಲೆರ್. ಆರ್ನ ಕೃಪೆಟ್ ಮಾತೆರ್ಲ ಇನಿ ಮಸ್ತ್ ಜನ ಕೂಡ್ದೇರು ಇನಿ ತಿಂಗೊಲ್ದ ತಿಂಗೋಡೆ. ಅಂಚನೆ ಮಸ್ತ್ ಜನ ಒಂದು ಪ್ರಶ್ನೆಗೆ ಏನೊಂದು ಅಕಲ್ನ ಕಷ್ಟ ಕಾರ್ಪಣ್ಯ ದೂರ ಮಲ್ತೊಂದುಲ್ಲೆರ್. ಅಂಚನೆ ಮಾತೆರೆಲ ಈ ಸುಸಂದರ್ಭ ಒರ್ದಗದ ಬರಡು ಪಣದು ಯಾನು ಈ ಸಂದರ್ಭಡ್ ಕೇನೊಂದುಲ್ಲೆ.
ದೈವದ ಶಕ್ತಿಯಿಂದಲೇ ಬಾರ್ಕೂರು ಮಹಾಸಂಸ್ಥಾನ ಬಗ್ಗೆ ಪರ್ ಪರಿಚಯ ಆಯಿತು ನಮಗೆ. ಹಾಗಾಗಿ ನಾವು ಇಲ್ಲಿ ಬಂದು ದೈವದಲ್ಲಿ ಪ್ರಶ್ನೆ ಕೇಳುವಾಗ, ಇಲ್ಲಿ ಬಿ ದೈವವನ್ನು ಇಲ್ಲಿ ಸೇರಿಸ್ಬೋದಾ, ಲೀನ ಮಾಡಿಸ್ಬೋದಾ ಅಂತ ಪ್ರಶ್ನೆ ಕೇಳುವಾಗ, ಗುರುಜಿಯವರ ಮುಂದೆನೇ ದ ಇಲ್ಲಿ ದರ್ಶನದಲ್ಲಿ ಪ್ರಶ್ನೆ ಕೇಳುವಾಗ ಉತ್ತರ ಒಳ್ಳೇದು ಬಂತು. ನಮಗೆ ಬಾರ್ಕೂರು ಮಹಾಸಂಸ್ಥಾನದಿಂದ ನಮಗೆ ಅನುಕೂಲ ಆಗಿರೋದ್ರಿಂದ ನಮ್ಮ ಜೀವನದಲ್ಲಿ ಎಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ನಮ್ಮ ಮನಃಶಾಂತಿ ಸಿಕ್ಕಿದೆ. ನಮ್ಮ ತಾಯಿ, ಇವರ ತಾಯಿ, ನನ್ನ ಮಾಮ ಅವರಿಗೆ ಸಿಕ್ಕಿರೋ ಮನಃಶಾಂತಿ ಬೇರೆ ಯಾವ ಸಂಸ್ಥೆಯಿಂದಲೂ ಸಾಧ್ಯ ಇಲ್ಲ. ಭಾಳ ಸಂತೋಷ ಆಗಿದೆ ನಮಗೆ, ನೆಮ್ಮದಿ ಸಿಕ್ಕಿದೆ. ಗುರೂಜಿಯವರ ಆಶೀರ್ವಾದದಿಂದ ಹಾಗೂ ದೈವದ ಆಶೀರ್ವಾದದಿಂದ ಹೀಗೆ ಬೇರೆ ಕರ್ನಾಟಕದ ಹಾಗೂ ಕರ್ನಾಟಕದಿಂದ ಹೊರಗಿರೋ ಜನರಿಗೂ ಇದೇ ಥರ ಒಳ್ಳೆಯದಾಗಲಿ ಎಂದು ಬಯಸ್ತೇವೆ.